ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಸರ್.
ಸರ್, ನಿಮ್ಮದು TATA Ace ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಅದೇ ಸರ್, ಕಳ್ಸ್ಕೊಟ್ಟಿದ್ವಿ. ನೀವು ಇದು ಮಾಡಲಿಲ್ಲ ಮತ್ತು ಬೇರೆ ಇದಕ್ಕೆ ಕಳ್ಸ್ಕೊಟ್ಟು ಸರ್, ಅವ್ರು ಯೂಟ್ಯೂಬ್ಗೆ ಹಾಕಿದ್ದಾರೆ.
ಮಾಡಲ್ ಎಷ್ಟು ಗಾಡಿ ಇದು?
ಹಾಂ ಸರ್, ಮಾಡಲ್ 19 ಸರ್.
19. ಓನರು?
ಓನರ್ ಎರಡನೇ ಓನರ್ ಸರ್. ಈಗ ತೊಗೊಂಡ್ರೆ ಮೂರನೇ ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ 5 ತಿಂಗಳಿದೆ. ಆಮೇಲೆ FC 2027ರ ತನಕ ಫಿಟ್ನೆಸ್ ಇದೆ. ಹಾಂ, ಗಾಡಿ ಏನು ಚೆನ್ನಾಗಿದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 1,20,000 ಆಗಿದೆ ನೋಡಿ ಸರ್.
ಇಂಜಿನ್ ಕಂಡೀಷನ್?
ಇಂಜನ್ ಜಬರ್ದಸ್ತ್ ಇದೆ ಸರ್, ಏನು ಆಗಿಲ್ಲ ಸರ್. ನೀವು ಬೇಕಾದ್ರೆ ಫೋರ್ಮ್ಯಾನ್ ಕರ್ಕೊಂಬಂದು ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗ್ಬೋದು.
2000 ಎಷ್ಟಂದ್ರೆ ಮಾಡಲ್ ಇದು?
19 ಸರ್, 19.
19ರ ಮಾಡಲು.
ಹ್ಞೂ.
TATA Ace ಗೋಲ್ಡ್ HTನ ಇದು?
Gold, gold sir.
TATA Ace gold.
ಹಾಂ.
ಡೀಸೆಲಾ?
ಹಾಂ, ಡೀಸೆಲ್ ಸರ್.
ಡೀಸೆಲ್ ಗಾಡಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡ್ಸಿರ ಅನ್ಸುತ್ತಲ್ಲ?
ಎಕ್ಸ್ಟ್ರಾ ಫಿಷನ್ ಬೆಜ್ಜನ್ ಇದೆ ನೋಡಿ ಸರ್. ಹಾಕಿ ನೋಡಿ, ಫೋಟೋ ಹಾಕಿ ನೋಡಿ ಸರ್. ನಿಮಗೆ ಹಾಕಿಲ್ಲ?
ನೋಡಿದೆ, ನೋಡಿದೆ.
ಅದೇ ಎಲ್ಲ ಹಾಕಿ ನೋಡಿ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ ಇದು?
ಸರ್, 20 ಕೊಡ್ತೇವೆ ಸರ್.
20 ಕೊಡುತ್ತಾ TATA Ace?
ಹಾಂ, TATA Ace.
ಲೋನ್ ಇಲ್ಲಲ್ಲ?
ಲೋನ್ ಇತ್ತು ಸರ್, ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಲೋನ್ ಇತ್ತು, ಕ್ಲಿಯರ್ ಆಗಿದೆ.
ಹಾಂ, ಕ್ಲಿಯರ್ ಆಗಿದೆ ಸರ್. ಮತ್ತು ಯಾರು ಬೇಕಾದ್ರೆ ಲೋನ್ ತೊಗೋಬೋದು.
2000 ಎಷ್ಟು ಮಾಡಲು?
19 ಸರ್, 2019.
19.
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ರಾಯಚೂರು ಜಿಲ್ಲೆ, ಸಿಂಧನೂರು ತಾಲೂಕು ಸರ್. ಬಾಜು ಒಂದು ಹಳ್ಳಿ ಇದೆ ಸರ್, ಅಲ್ಲಿದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 3.40 ಹೇಳಿದ್ದೀನಿ ಸರ್. ನಿಮ್ಮ ಕಡೆಯಿಂದ ಏನು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
3.40 ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ, ಏನು ಪರವಾಗಿಲ್ಲ.
2019, ಓನರ್ ಎಷ್ಟಂದ್ರೆ?
ಎರಡು ಓನರ್ಸ್ ಆಗಿದೆ. ಅದು ಫಸ್ಟಲ್ಲಿ ಫಸ್ಟ್ ಓನರೇ ಸರ್ ಅದು. ಅದು ಅವ್ರ ತಂದೆ ಹೆಸರಲ್ಲಿ ಸರ್. ಲೋನ್ ಆಗಲ್ಲ ಅಂತೇಳಿ ಎರಡನೇ ಸಲ ಅವನು ಹುಡುಗ ಏನು ಮಾಡಿದ್ದಾನೆ, ತನ್ನ ಹೆಸರಲ್ಲಿ ಮಾಡ್ಕೊಂಡು ಲೋನ್ ಮಾಡ್ಕೊಂಡಾನೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಕ್ಲಿಯರ್ ಮಾಡಿ ತಂದಿದ್ದೀವಿ ಸರ್.
ಇವಾಗ ಹೇಳ್ತಾ ಇರೋದು ಗಾಡಿ ರೇಟ್ ಮೂರು
40 ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಕೊಡ್ತೀನಿ ಸರ್, ಒಂದು 10,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ, ಹಂಗೇನಿಲ್ಲ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಎಸ್ ಸರ್, ಖಂಡಿತ ಕೊಡ್ತೀನಿ sir.
Thank you.
Okay, thank you sir.